ನಾಳೆ ಯಾವುದೇ ಕಾರಣಕ್ಕೂ ಪೊಲೀಸವರು ಆ ಹುಡುಗರನ್ನ ಅರೆಸ್ಟ್ ಮಾಡಿ ಸಾಂತ್ರನ ಮಣ್ಣು ಮಾಡಿರೋ ವಿಷಯ ಗೊತ್ತಾಗಿ ಎಲ್ಲ ಟಿಕೆಟ್ ವಿಷಯ ಹೊರಗೆ ಬರುತ್ತೋ ಅಂತ ಭಯ ಬಿದ್ದೆ. ಪೊಲೀಸವ್ರ ಗಮನ ಡೈವರ್ಟ್ ಮಾಡಬೇಕು ಅಂತ ಆ ಗುಂಡಿಲಿ ರೇಷ್ಮೆ ಹಣನ ಹಾಕಿ ಆಮೇಲೆ ರವಿ ಹಣನ ಕೆರೆಯಲ್ಲಿ ಬಿಸಾಕ್ತೆ.
ಇಲ್ಲೇ ಇಲ್ಲೇ ಈ ಕರುಣ ತಪ್ಪಿದ್ದು. ತಾನು ಕೊಲೆ ಮಾಡಿ ಮಣ್ಣು ಮಾಡಿದ್ದೀನಿ ಅಂತ ಕರುಣ ತಿಳ್ಕೊಂಡಿದ್ದ ಹುಡುಗಿ ಬೇರೆ ಯಾರೂ ಅಲ್ಲ, ಈಗ ಇಲ್ಲಿಗೆ ಬಂದ್ಲಲ್ಲ ಹುಡುಗಿ, ಅವಳೇ ಸಾಂತ್ರ. ನಡೆದ ಸತ್ಯ ಸಂಗತಿ ಏನು ಅಂದ್ರೆ, ಆವತ್ತು ಕರುಣ ಕೊಲೆ ಮಾಡಿದ್ದು ಸಾಂತ್ರನಲ್ಲ, ಒಂದು ನಿರಪರಾಧಿ ಮಾಡಲ್ ಹುಡುಗಿ ಭದ್ರಾನ. ಸಾಂತ್ರ ಭದ್ರ ಇಬ್ರೂ ಅವಳಿ ಜವಳಿ ಆಗಿದ್ದಕ್ಕೇನೆ ಭದ್ರ ಕೊಲೆ ಆಗೋದಕ್ಕೆ ಕಾರಣವಾಯಿತು. ಇವತ್ತು ಪೊಲೀಸ್ಗೆ ಅಪ್ರೂವರ್ ಆಗಿ ಬಂದಿರೋ ಹುಡುಗಿ ಬೇರೆ ಯಾರೂ ಅಲ್ಲ sir, Santra.
Oh, well done mister Harishchandra. ತುಂಬಾ ಕ್ಲಿಷ್ಟಕರವಾದ ಈ ಕೊಲೆ ಕೇಸನ್ನ ನೀವು ಚಾಣಾಕ್ಷತನದಿಂದ ಪತ್ತೆ ಮಾಡಿ ಕೊಲೆಗಾರನ ಅರೆಸ್ಟ್ ಮಾಡಿದ್ದೀರಾ. ಅದಕ್ಕಾಗಿ ನಿಮ್ಮನ್ನ ಅಭಿನಂದಿಸ್ತೀನಿ.
Thank you sir, thank you sir, thank you sir. ಇಷ್ಟಕ್ಕೆ ಈ ಕಥೆ ಇಲ್ಲಿ ಮುಗಿಲಿಲ್ಲ ಸರ್. ಒಂದು ಸತ್ಯವಾದ ಸಂಗತಿ ಈ ಕೇಸಲ್ಲಿ ಇದೆ ಸರ್, ಅದನ್ನು ಇವಾಗ ಹೇಳ್ತೀನಿ ಸರ್ ನಿಮಗೆ.
What do you mean?
I will explain to you sir. Chikkanna,
PC, ಆ ಬಾಂಡ್ಲಿ ಮತ್ತೆ ಅವ್ನ ಗ್ಯಾಂಗ್ನ ಕರ್ಕೊಂಬ.
ಈ ಜಗತ್ತಿನ ಕತ್ತಲೆಯಲ್ಲಿ ನಡೆಯೋ ಕಳ್ಳದಂಧೆ, ಕಳ್ಳ ವ್ಯಾಪಾರ, ಕೋಟಾ ನೋಟುಗಳನ್ನ ಕೋಟಿ ಕೋಟಿ ರೂಪಾಯಿಗಳಾಗಿ ಪ್ರಿಂಟ್ ಮಾಡಿ ಮೋಸ ಮಾಡೋ ಭಯಂಕರ ಬದ್ಮಾಶಿವನು. ಅಷ್ಟೇ ಅಲ್ಲ, ಮೇಲಿರೋ ಆಫೀಸರಿಂದ ಹಿಡಿದು ಬೀದಿಲಿರೋ ಸೂಳೆವರೆಗೂ ತಲೆ ಹಿಡಿದು ಡೀರೆಸ್ಟ್ ಆಗಿ, ನಿಯರೆಸ್ಟ್ ಆಗಿ, ಫೇವರಿಟ್ ಆಗಿರೋ ನರಭಕ್ಷಕ ಬಡ್ಡ. ಆ ಸತ್ಯ ಏನು ಅಂತ ಗೊತ್ತಾಗಬೇಕಾದ್ರೆ ಈ ಕಥೆನ ಇಲ್ಲಿಂದಾನೇ ರಿವೈಂಡ್ ಮಾಡ್ಬೇಕು. Just a rewind, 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 rewind.
Now I would like to request our honorable guest to press the machine button and start the draw for tonight. So please, sir.
ಅಯ್ಯೋ, ಸ್ಟಾರ್ಟ್ ಆಯ್ತಾ?
Wow, the machine has been activated. And as you can hear, the crackling sound of 1 to 49 balls.
ಏನ್ರಿ ಟೆನ್ಷನ್ ಅಲ್ಲಿ ಬರ್ತಾ ಇದ್ದೀರಾ?
ಸಾರ್ ನೋಡ್ಬೇಕಾಗಿತ್ತು.
ಹಾ, ಇದರ ಒಳಗಡೆ ಹೋಗಿ.
Sir phone.
Touch ಮಾಡಬೇಡ, ಬ್ಯಾಟ್ರಿ ಚಾರ್ಜ್ ಆಗಿಲ್ಲ, ಜನರೇಟರ್ ವೀಕು.
ಅಣ್ಣವ್ರು ಫೋನ್ ಮಾಡಿದ್ದಾರೆ.
ಅಣ್ಣ.
Stop, rewind.
Sir phone.
Touch ಮಾಡಬೇಡ, ಬ್ಯಾಟ್ರಿ ಚಾರ್ಜ್ ಆಗಿಲ್ಲ, ಜನರೇಟರ್ ವೀಕು.
ಅಣ್ಣವ್ರು ಫೋನ್ ಮಾಡಿದ್ದಾರೆ.
ಅಣ್ಣ.
ಅಣ್ಣ, ಈ ಅಣ್ಣ ಯಾರು? ಈ ಮೊಬೈಲ್ ನಿಂದೆ ತಾನೆ?
ನಂದೆ.
ಎಸ್, he is ಅಣ್ಣ. He is the main accused.
Sir.
O Aravind, ಏನ್ ಬಹಳ ಟೆನ್ಷನ್ ಅಲ್ಲಿ ಇದೆಯಲ್ಲ? ಆಟೋ ಡ್ಯೂ ಏನಾದರೂ ಕಟ್ಬೇಕಾ? ಬ್ಯಾಂಕ್ ಮ್ಯಾನೇಜರ್ಗೆ ಫೋನ್ ಮಾಡ್ಬೇಕಾ?
ಅದಿಲ್ಲ ಸರ್.
ಮತ್ತೆ?
ಸರ್, ಪ್ಲೇವಿನ್ ಸೂಪರ್ ಲೊಟ್ಟೋ ಲಾಟ್ರಿಲಿ ನನಗೆ 8 ಕೋಟಿ ಹೊಡೆದಿದೆ ಸರ್. ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ ಸರ್. ಏನ್ ಮಾಡೋಕ್ಕೂ ತೋಚದೆ ನಿಮ್ಮ ಹತ್ರ ಬಂದಿದ್ದೀನಿ ಸರ್.
ಕೂತ್ಕೋ.
ಬೇಡಿ ಸರ್.
ಕೂತ್ಕೋಪ, ಪರವಾಗಿಲ್ಲ. ಇವಾಗ ನೀ ಬರೀ ಆಟೋ ಡ್ರೈವರ್ ಅಲ್ಲ, 8 ಕೋಟಿಗೆ ಅಧಿಪತಿ ನೀನು. ಅಷ್ಟೇ ಅಲ್ಲ, ಕೈ ಬೆರಳಲ್ಲಿ ಎಣಿಸೋ ಅಷ್ಟು ಕೋಟ್ಯಾಧಿಪತಿಗಳಲ್ಲಿ ನೀನೂ ಒಬ್ಬ. ಇದೆಲ್ಲ ಸುಮ್ಮನೆ ಬರಲ್ಲ Aravind. ಯೋಗ ಅಂತಾರೆ ನೋಡು, ಅದೇ ಇದು. ಹಣೆ ಬರಕ್ ಹೊಣೆ ಯಾರು ಅನ್ನೋ ಹಾಗೆ. ಅಲ್ಲಯ್ಯ, 40 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ, 40 ರೂಪಾಯಿ ಬ್ಯಾಂಕ್ ಬ್ಯಾಲೆನ್ಸ್ ಇಲ್ಲ. ಇರು ಇರು, ಬ್ಯಾಂಕ್ ಮ್ಯಾನೇಜರ್ ಇದ್ದಾರ, ಫೋನ್ನಲ್ಲಿ ಕೇಳ್ತೀನಿ.
ಸರ್, ಟಿಕೆಟ್ ಕೊಡ್ಲಾ ಸರ್?
ಬೇಡ ಬೇಡ, ನಿನ್ನ ಹತ್ರನೇ ಇಟ್ಕೋ. ಹಲೋ
ಅಣ್ಣ,
Raghunath here, good morning. ಬೆಳಗ್ಗೆ ಬೆಳಗ್ಗೆನೆ ನಾ ಹೇಳೋ ವಿಷಯ ಕೇಳಿ ಶಾಕ್ ಆಗ್ಬೇಡ.
ಹಾ
8 ಕೋಟಿ ರೂಪಾಯಿ ಲಾಟ್ರಿ ಹೊಡೆದಿದೆ. ಆ ಟಿಕೆಟ್ ತಗೊಂಡು ಬರ್ತಾ ಇದ್ದೀನಿ. ನನಗಲ್ಲಯ್ಯ, ನನ್ನ ಪಟ್ಟ ಶಿಷ್ಯ ಒಬ್ಬ ಆಟೋ ಡ್ರೈವರ್ Aravind ಅಂತಿದ್ದಾನೆ, ಅವನಿಗೆ. ಪಾಪ ಅವನಿಗೆ ಏನೂ ಗೊತ್ತಾಗೋದಿಲ್ಲ, ಎಲ್ಲ ನೀನೇ ಮಾಡ್ಕೊಡ್ಬೇಕು. ಏನೋ ಎಲ್ಲ ನೀನೇ ಮಾಡ್ಕೊಡ್ಬೇಕು. ಓಕೆ Aravind, ಡ್ರೆಸ್ ಚೇಂಜ್ ಮಾಡ್ಕೊಂಬಂದ್ಬಿಡ್ತೀನಿ.
ಸರಿ ಸರ್.
ನಾನು ಹೇಗ್ ಹೇಳಿದ್ದೀನೋ ಹಾಗೆ ನಡಿಬೇಕು. ಆ ಪಾರ್ಟಿ ಇನ್ಸ್ಪೆಕ್ಟರ್ ಡ್ರೆಸ್ ಅಲ್ಲಿರ್ಬೇಕು. ಯಾರಿಗೂ ಅನುಮಾನ ಬರ್ಕೊಡ್ದು.
ಎಲ್ಲ ಏರ್ಪಾಡು ಮಾಡ್ತೀನಣ್ಣ. ಆಯ್ತಣ್ಣ.
ಬಿಸಿ ಬಿಸಿ ಸುದ್ದಿ ಸಂಜೆವಾಣಿ ಸರ್.
ಏ ಪೇಪರ್ ಕೊಡು, ತಗೋ.
ಸರ್ 2 ರೂಪಾಯಿ Sir. Sir change. ಅಯ್ಯೋ.
ಅಣ್ಣ, ವಡ್ಡ ಮಾತಾಡ್ತಾ ಇರೋದು. ಎವ್ರಿಥಿಂಗ್ ರೆಡಿ. ನೀವು ಹೇಳಿದ ಜಾಗದಲ್ಲೇ ಅವನಿದ್ದಾನೆ.
Aravind ಆಫೀಸಿಂದ ಫೋನು, ಅರ್ಜೆಂಟಾಗಿ ನಾ ಹೋಗ್ಬೇಕು.
ಸರ್.
ಏನ್ ಮಾಡೋದು? ಏ ಡ್ರೈವರ್, ಕಾರ್ನ ಜೀಪ್ ಹತ್ರ ನಿಲ್ಸು.
ಸರ್.
ಇನ್ಸ್ಪೆಕ್ಟರ್, Aravind ನ ಬ್ಯಾಂಕ್ ಕರ್ಕೊಂಡು ಹೋಗಿ. ಮ್ಯಾನೇಜರ್ ಹತ್ರ ಈ ಟಿಕೆಟ್ ಬಗ್ಗೆ ಮಾತಾಡಿದ್ದೀನಿ. ಟಿಕೆಟು Aravind ಹತ್ರನೇ ಇದೆ. ಅವನ ಜೊತೆನೇ ಇದ್ದು ಹುಷಾರಾಗಿ ನೋಡ್ಕೊಳ್ಳಿ. ಅವನ್ಗೆ ಯಾವುದೇ ಪ್ರಾಬ್ಲಮ್ ಬರ್ಕೊಡ್ದು. ಓಕೆ Aravind, ನೀ ಅವ್ರ ಜೊತೆ ಹೋಗು.
Yes sir.
ಸರಿ ಸರ್.
ಕೂತ್ಕೊಳ್ಳಿ ಸರ್. ಟಿಕೆಟ್ ಅಲ್ಲಿ ಕೊಡಿ.
ಇದೆ, ತಗೊಳ್ಳಿ ಸರ್.
ಮ್ಯಾನೇಜರ್ ಇದ್ದಾರೆ, ನೋಡ್ಕೊಂಡ್ ಬರ್ತೀನಿ, ನೀವು ಇಲ್ಲೇ ಇರಿ.
ಸರಿ ಸರ್. ಏನು ಇಷ್ಟೊತ್ತಾದ್ರೂ ಬರಲೇ ಇಲ್ವಲ್ಲ? ಇಲ್ಲಿ ಯಾರಾದ್ರೂ ಪೊಲೀಸ್ ಆಫೀಸರು ನಂದು 8 ಕೋಟಿ ಲಾಟ್ರಿ ಟಿಕೆಟ್ನ ನಿಮ್ ಕೈಲೇನಾದ್ರೂ ಕೊಟ್ರಾ ಸರ್?
ಇಲ್ವಲ್ಲ.
ಹಾ
ಹಾ, ನಾನೇ ಅಣ್ಣ ಮಾತಾಡ್ತಿರೋದು, ಹೇಳು. ಹಾ ಹಾ,
ಸರ್ ಸರ್ ಸರ್, ಆ ಇನ್ಸ್ಪೆಕ್ಟರ್ ನನಗೆ ಮೋಸ ಮಾಡ್ಬಿಟ್ಟ ಸರ್.
ಒಳ್ಳೆ ಕೆಲಸ ಮಾಡು.
ಸರ್ ನನ್ನ ಟಿಕೆಟು ಸರ್, ನನ್ನ ಟಿಕೆಟು ಸರ್, ನನ್ನ ಟಿಕೆಟು ಸರ್.
ಟಿಕೆಟ? ಯಾರು ನೀನು?
ಸರ್ ನೀವು ತಾನೇ ಆ ಇನ್ಸ್ಪೆಕ್ಟರ್ ನನ್ನ ಜೊತೆ ಕಳ್ಸ್ಕೊಟ್ಟದ್ದು.
ಪರ್ಮಿಷನ್ ಇಲ್ಲದೆ ಒಳಗ್ ಬಿಟ್ಟವ್ರು ಯಾರು ಇವನ್ನ? ಹೊರಗಡೆ ಏನ್ರಿ ಮಾಡ್ತಿರ್ತೀರಾ? ಹಿಡಿದ್ ನೂಕ್ರಿ ಅವನ್ನ.
ನಂಬುದಕ್ಕೆ ನನ್ನ ಮೋಸ ಮಾಡ್ಬಿಟ್ಟಲ್ಲ. ನಂಬಿಕೆ ದ್ರೋಹಿ ನೀನು, ನೀನ್ ಮೋಸಗಾರ ನೀನು. ನನಗೆ ನಂಬ.
ಯಾರೇ ತಪ್ಪು ಮಾಡಿದ್ರು ಇದೇ ಶಿಕ್ಷೆ. ನನಗೆ ಆ ಟಿಕೆಟ್ ಬೇಕು. ಗೊತ್ತಾಯ್ತಾ?
ಗೊತ್ತಾಯ್ತಣ್ಣ.
ನೋ! ಬಾಯಿಗೆ ಬಂದಂಗೆ ಏನೇನೋ ಮಾತಾಡಿ ನನಗೆ ಅವಮಾನ ಮಾಡ್ತಿದ್ದೀರಾ. Remember, I am your superior officer.
Ramachandra, Aravinda ticket ತಗೊಂಡು ನಿಮ್ಮ ಮನೆಗೆ ಬಂದಿರೋದಕ್ಕೆ ಇರೋ ಒಂದೇ ಒಂದು ಸಾಕ್ಷಿ ನಿಮ್ಮ ಮನೆ ಮುಂದೆ ನಿಂತ್ಕೊಳ್ಳೋ ಸೆಂಟ್ರಿ. ಅರವಿಂದನ ಗಾಡೀಲಿ ಕುಡ್ಸ್ಕೊಂಡು ಹೋಗಿ ಒಬ್ಬ ಡೂಪ್ಲಿಕೇಟ್ ಪೊಲೀಸ್ಗೆ ಹ್ಯಾಂಡ್ ಓವರ್ ಮಾಡಿದ್ರಿ. ಅಲ್ಲೂ ಕೂಡ ನಿಮಗೆ ಗೊತ್ತಿಲ್ಲದೆ ಒಂದು ಎವಿಡೆನ್ಸ್ ಇತ್ತು. ಮುತ್ತು, ನೀವು ಸಿಗ್ನಲ್ ಹತ್ರ ಗಾಡಿ ನಿಲ್ಲಿಸಿದಾಗ 10 ರೂಪಾಯಿ ಕೊಟ್ಟು ಒಂದು ಪೇಪರ್ ತಗೊಂಡ್ರಿ, ಆದ್ರೆ ಚಿಲ್ಲರೆ ವಾಪಸ್ ತಗೊಳ್ಳಿಲ್ಲ. ಅವನೇ ಈ ಮುತ್ತು. ಯಾಕೆ ಎದೆ ಹೊಡ್ಕೋತಾ ಇದ್ದ? ನ್ಯಾಯ ನೀತಿ ಧರ್ಮನ ಪಾಲಿಸಬೇಕಾದ ಒಬ್ಬ ಕಾನೂನಿನ ರಕ್ಷಕ ಕೇವಲ ಹಣಕ್ಕಾಗಿ ತಾನು ಹಾಕೊಂಡಿರೋ ಕಾಕಿ ಬಟ್ಟೆನ, ತೋಳ್ನಲ್ಲಿರೋ ಸ್ಟಾರ್ಗಳನ್ನ ಮರೆತು ಒಬ್ಬ ಆಫೀಸರ್ ಕ್ರಿಮಿನಲ್ ಆದ ವಿಚಿತ್ರವಾದ ಕಥೆ ಇದು. ಪವಿತ್ರವಾದ ಕಾನೂನಿನ ಸಿಂಹಾಸನದ ಮೇಲೆ ಕೂತ್ಕೊಂಡು ಒಂದು ಕ್ರಿಮಿನಲ್ ಮೈಂಡ್ ಇಟ್ಕೊಂಡಿರೋ ನಿಮ್ಮಂತ ಪೊಲೀಸ್ ಆಫೀಸರ್ ಕೈ ಕೆಳಗೆ ನಾನು ಕೆಲಸ ಮಾಡ್ತಾ ಇದ್ದೀನಲ್ಲ ಅಂತ ನನಗೆ ಬಹಳ ದುಃಖವಾಗಿದೆ. ಮುಂದಿನ ಜನ್ಮ ಅಂತ ಏನಾದ್ರು ಇದ್ರೆ ಒಳ್ಳೆ ಪೊಲೀಸ್ ಆಫೀಸರ್ ಆಗಿ, ಅಟ್ಲೀಸ್ಟ್ ಒಳ್ಳೆ ಮನುಷ್ಯರಾಗಿ. ಸರ್, ತಾವು ನನಗೆ ಕೊಟ್ಟಿರ್ತಕ್ಕಂಥ ಈ ಕೇಸನ್ನ ನಾನು ಪ್ರಾಮಾಣಿಕವಾಗಿ ಸಂತೃಪ್ತಿಯಿಂದ ನನ್ನ ಕರ್ತವ್ಯವನ್ನು ಮುಗಿಸಿದ್ದೇನೆ. Yes sir.
Journey ಮಾಡುವಾಗ ತಿನ್ನೋದಕ್ಕೆ ತಿಂಡಿ. Happy journey.
ಅಯ್ಯಯ್ಯೋ, ಅಲ್ಲೋಡ್ಲ ಸೂಪರ್ ಫಿಗರು ಹೆಂಗ್ ನಡ್ಕೊಂಡು ಹೋಯ್ತಾ ಇದೆ. ಶಿವ ಶಂಭುಲಿಂಗ, ನಿಂತ್ಗಳಮ್ಮ, ನಿಂತವ ಓಸಿ ಮಾತಾಡ್ಬೇಕು
Stupid.
ಹಲೋ, ಎಕ್ಸ್ಕ್ಯೂಸ್ ಮೀ, ಎಲ್ಲಿ ಹೋಗ್ಬೇಕು?
ಅಂತ ಆಸೆ ಆಯ್ತೈತೆ.
ಹಾಯ್.
ಅಯ್ಯಯ್ಯೋ, ಇದೆಂತ ಫಿಗರಯ್ಯ ಶಿವ.
ಅಯ್ಯೋ, ತಿರುಗಿ ಬಂದ್ಬಿಟ್ರಲ್ಲಪ್ಪ.
ಏಯ್ ಏಯ್, ನಿಮಗಿನ್ನೂ ಹುಡುಗಿರ್ಸೋಕೆ ಕಮ್ಮಿ ಆಗಿಲ್ವಾ?
ಹೌದು ಸರ್.
ಅದೇ ರಾಗ, ಅದೇ ಹಾಡು. ಮೇಡಮ್, ಅಲ್ಲೇ ಹುಡುಗಿ ವೇಷ ಹಾಕಿದ್ರು ಒಂಥರ ಚೆನ್ನಾಗೇ ಇದ್ದಾನೆ. ಲೇ ಮಗನೇ, ಎಷ್ಟು ವೇಷ ಹಾಕ್ತೀಯ ನೀನು? ಬಿಟ್ಟ ಅಂದ್ರೆ ಎಲ್ಲ ಕಳಚ್ಕೊಂಡ್ ಬಿದ್ಬಿಡ್ಬೇಕು. ಲೇ, ಆ ಜರ್ಕಿನ್ ಕೊಡೋ ಇಲ್ಲಿ.
ಸಾರ್, ನಂದು ಸಾರ್.
ಅದು ನಿಂದೇ ಇರ್ಬೋದು, ಆದ್ರೆ ಇವನಿಗೆ ಸೇರ್ಬೇಕಾದ ವಿಷಯ ಅದ್ರಲ್ಲಿದೆ, ಕೊಡು. ನೋಡೋ ನೋಡೋ,
ಬೇಗ ಬೇಗ.
ನನ್ ಟಿಕೆಟು
ಆ ಟಿಕೆಟಿನ ಬೆಲೆ 8 ಕೋಟಿ ರೂಪಾಯಿ.
8 ಕೋಟಿ ರೂಪಾಯಿ.